ಭಾಗದಲ್ಲಿ ಎಂಟು ಎಂಟು ಕಡೆಗೆ ಇವತ್ತು ಅಂಗನವಾಡಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು, ಕಟ್ಟಡ ಕಟ್ಟಬೇಕು ಅಂತ.
ಎಲ್ಲ ವಾರ್ಡ್ಗಳಲ್ಲೂ ಅಂಗನವಾಡಿ ಕಟ್ಟಡಗಳು ರೆಡಿ ಆಗ್ತಾ ಇದೆ.
ಸ್ಮಾರ್ಟ್ ಫೋನ್ಗಳ ವಿತರಣೆ, ಅಂಗನವಾಡಿ ಕಾರ್ಯ ಕಾರ್ಯಕರ್ತೆಯರು ಎಲ್ಲ ಕೆಲಸಗಳನ್ನು ಫೋನ್ ಮುಖಾಂತರನೇ ಮಾಡಬೇಕಾಗಿದೆ ಇವಾಗ.
ಅಂಗನವಾಡಿ ಕೇಂದ್ರಗಳು ಪಾಳು ಬಿದ್ದಂತಹ ಕೇಂದ್ರಗಳಲ್ಲಿ ಅಂಗನವಾಡಿಗಳನ್ನು ನಡೆಸಲಾಗ್ತಾ ಇದೆ, ಇಲ್ಲವೇ ಬಾಡಿಗೆ ಕಟ್ಟಡಗಳಲ್ಲಿ ಅಂಗನವಾಡಿಗಳನ್ನು ನಡೆಸಲಾಗ್ತಾ ಇದೆ. ಇದಕ್ಕೆ ಶಾಶ್ವತವಾದಂತಹ ಕಟ್ಟಡಗಳನ್ನು ನಿರ್ಮಾಣ ಮಾಡಲು ಆನೇಕಲ್ ಶಾಸಕರಾದಂತಹ ಬಿ ಶಿವಣ್ಣರವರು ಮುಂದಾಗಿದ್ದಾರೆ. ಆನೇಕಲ್ ತಾಲೂಕಿನಲ್ಲಿ ಸುಮಾರು ಹದಿನೆಂಟು ಅಂಗನವಾಡಿ ಕಟ್ಟಡಗಳ ನಿರ್ಮಾಣಕ್ಕೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿದರು. ಆನೇಕಲ್ ಪುರಸಭೆಯವರು ಕೂಡ ಎಂಟು ಅಂಗನವಾಡಿ ಕೇಂದ್ರಗಳಿಗೆ ಸ್ಥಳವನ್ನು ಕೂಡ ನೀಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಶಾಸಕ ಬಿ ಶಿವಣ್ಣರವರು ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಆನೇಕಲ್ ಪುರಸಭೆಯ ಅಧ್ಯಕ್ಷರಾದಂತಹ ಪದ್ಮನಾಭರವರು, ಹಾಗೆಯೇ ಸದಸ್ಯರಾದಂತಹ ಭಾರತೀರವರು, ಮಲ್ಲಿಕಾರ್ಜುನರವರು, ರಾಜೇಂದ್ರ ಪ್ರಸಾದ್ ಹಾಗೆ ಇನ್ನಿತರೆ ಮುಖಂಡರುಗಳು ಉಪಸ್ಥಿತರಿದ್ದರು. ಈ ಒಂದು ಸಂದರ್ಭದಲ್ಲಿ ಅಂಗನವಾಡಿ ಕಾರ್ಯಕರ್ತರಿಗೆ ಸ್ಮಾರ್ಟ್ ಫೋನ್ ಅನ್ನು ಕೂಡ ವಿತರಿಸಲಾಯಿತು. ಇದು ಅಂಗನವಾಡಿ ಕಾರ್ಯಕರ್ತರಿಗೆ ಡೇಟಾ ಎಂಟ್ರಿ ಮಾಡಿಕೊಳ್ಳಲು ಮತ್ತು ಅದನ್ನೆಲ್ಲವನ್ನು ಕೂಡ ಕ್ರೋಢೀಕರಿಸಲು ಹಾಗೆಯೇ ಆ ಒಂದು ಡೇಟಾಗೋಸ್ಕರ ಇದು ಹೆಚ್ಚು ಅನುಕೂಲವಾಗುತ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ಯಾರೆಲ್ಲ ಭಾಗವಹಿಸಿದ್ರು ಮತ್ತೆ ಇನ್ನೇನೆಲ್ಲ ಆಯ್ತು ಅಂತೀರಾ ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಮಾಡಿ ಸ್ವಾಮಿ, ನೀವೇ ನೀವೇ ಮಾಡಿ.
ಹೌದು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ವತಿಯಿಂದ ಈಗ ಆನೇಕಲ್ ತಾಲೂಕಿನಾದ್ಯಂತ ಸುಮಾರು ಹದಿನೆಂಟು ಅಂಗನವಾಡಿ ಕಟ್ಟಡಗಳ ನಿರ್ಮಾಣಕ್ಕೆ ಶಂಕುಸ್ಥಾಪನೆಯನ್ನ ನೆರವೇರಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಶಿವಣ್ಣರವರು ಭಾಗವಹಿಸಿದ್ದರು. ಹಾಗೆ ಇದೇ ಸಂದರ್ಭದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸ್ಮಾರ್ಟ್ ಫೋನ್ ವಿತರಿಸುವಂತಹ ಮತ್ತು ಮೆಡಿಸಿನ್ ಕಿಟ್ ವಿತರಣೆ ಮಾಡುವಂತಹ ಕಾರ್ಯಕ್ರಮವು ಕೂಡ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಶಾಸಕ ಶಿವಣ್ಣರವರು ನೆರೆದಿದ್ದವರನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಇವತ್ತು ನಮ್ಮ ಅಂಗನವಾಡಿ ಕಾರ್ಯಕರ್ತರುಗಳಿಗೆ ಇವತ್ತು ಸ್ಮಾರ್ಟ್ಫೋನ್ನ ಕೊಡುವಂಥ ಈ ಒಂದು ಕಾರ್ಯಕ್ರಮ ಒಂದು ಉತ್ತಮವಾದಂಥ ಕಾರ್ಯಕ್ರಮ ಅಂತೇಳಿ ನಾನಾದರೂ ಕೂಡ ಭಾವಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ ಎಲ್ಲರ ಹತ್ರನೂ ಇವಾಗ ಆಲ್ಮೋಸ್ಟ್ ಫೋನ್ ಇದೆ, ನನ್ನ ಪ್ರಕಾರ ಎಲ್ಲರ ಹತ್ರನೂ ಇದೆ. ಇದು ಸರ್ಕಾರದಿಂದ ಕೊಡುವಂಥ ಒಂದು ಕೊಡುಗೆ. ಇದರಿಂದ ಎಲ್ಲರ ಒಬ್ಬ ಒಬ್ರಿಗೊಬ್ರು ಎಲ್ಲರೂ ಕೂಡ ಲಿಂಕ್ ಇರ್ತದೆ. ಮತ್ತು ಏನೇ ಕೆಲಸಗಳಾಗಬೇಕು ಕೂಡ ನಾವು ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಕೆಲಸಗಳನ್ನು ಮಾಡಲಿಕ್ಕೆ ಸುಲಭ ಆಗ್ತದೆ. ಅದರಲ್ಲೂ ಕೂಡ ಇನ್ನೊಂದು ಗ್ರೂಪ್ಗಳನ್ನು ಇದರಲ್ಲಿ ಆ್ಯಡ್ ಮಾಡಿದ್ರೆ ಇವರಿಗೆ ತುಂಬ ಅನುಕೂಲ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಎಲ್ಲಿ ಯಾವ ಈ ನಮ್ಮ ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಕೆಲಸ ನಡೀತಾ ಇರ್ತದೆ, ಏನೇನು ಕಾರ್ಯಕ್ರಮ ಆಗ್ತಾ ಇರ್ತದೆ, ಅದು ಎಲ್ಲರೂ ಕೂಡ ಪ್ರತಿ ಪ್ರತಿಯೊಬ್ಬರು ಕೂಡ ಗೊತ್ತಾಗ್ತದೆ. ಅದನ್ನು ಗ್ರೂಪ್ ವೈಸ್ ಮಾಡಿ ಅದನ್ನು ಕೂಡ ನೀವು ಅನುಷ್ಠಾನ ಮಾಡೋದ್ರಿಂದ ಅದರಿಂದ
ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಇತರರು ಕೂಡ ನೆರೆದಿದ್ದವರನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಜನರ ಮಧ್ಯೆ ಬೆಳೆದಂಥವರು, ಜನರ ಸಮಸ್ಯೆಗಳೇನು, ಜನರ ಕಷ್ಟ ಏನು, ಜನರ ನೋವೇನು, ವಿಶೇಷವಾಗಿ ಶೋಷಿತ ವರ್ಗಗಳ ಧ್ವನಿಯಾಗಿ ಕೆಲಸ ಮಾಡುವಂಥದ್ದು, ಜೊತೆಗೆ ಅಭಿವೃದ್ಧಿ ಪರ ಸದಾ ಚಿಂತನೆ ಮಾಡುವಂಥದ್ದು, ಮತ್ತೆ ಒಂದಷ್ಟು ಹೆಜ್ಜೆ ಗುರುತುಗಳನ್ನ ಬಿಟ್ಟು ಹೋಗ್ಬೇಕು, ಬೇರೆ ಶಾಸಕರಿಗಿಂತ ಭಿನ್ನವಾಗಬೇಕು, ವಿಭಿನ್ನವಾಗಿರ್ತಕ್ಕ ವಿಭಿನ್ನವಾಗಿರ್ಬೇಕು ಅಂತಕ್ಕಂಥ ಚಿಂತನೆಯನ್ನು ಹೊಂದಿರುವಂಥದ್ದು. ಹಾಗಾಗಿ ನಮ್ಗೆಲ್ಲ ರೀತಿಯಲ್ಲೂ ಒಂದು ಖುಷಿ ಏನಂತ ಹೇಳಿದ್ರೆ, ನಮ್ಮ ಆತ್ಮೀಯರು, ನಮ್ಮ ಹಿರಿಯರು, ಗೊತ್ತಿರೋರು ಶಾಸಕರಾಗಿರೋದು ಒಂದು ಹೆಮ್ಮೆ. ಜೊತೆಗೆ ನಾವೇನ್ ಬೇಕಾದ್ರೂ ಕೇಳ್ಬೋದು ಅವ್ರ ಹತ್ರ ಅಂತಕ್ಕಂಥ ಒಂದು ಖುಷಿ. ಆ ನಿಟ್ಟಿನಲ್ಲಿ ಬಹುಶಃ ಇಪ್ಪತ್ತು ನಿವೇಶನಗಳನ್ನ ಅವರು ಇಪ್ಪತ್ತು ಅಂಗನವಾಡಿಗಳು ಬೇಕು ಅಂತ ಹೇಳಿ ಬೇಡಿಕೆಯನ್ನು ಇಟ್ಟಂಥದ್ದು. ಆ ಮಧ್ಯೆ ನಮಗೆ ಎಂಟು ಅಂಗನವಾಡಿ.
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಆನೇಕಲ್ ಪುರಸಭೆ ಅಧ್ಯಕ್ಷರಾದಂತಹ ಪದ್ಮನಾಭರವರು ಕೂಡ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ನೆರೆದಿದ್ದವರನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಅಂತ ನಾನು ಆಗ ಅದನ್ನೆಲ್ಲ ತಗೊಂಡು ನೋಡಿದಾಗ ನನಗೂ ಒಂದು ಆಲೋಚನೆ ಬಂತು, ಪ್ರತಿಯೊಂದು ವಾರ್ಡಲ್ಲೂ ಒಂದು ಅಂಗನವಾಡಿ ಕೇಂದ್ರ ನಮ್ಮ ಪಟ್ಟಣದಲ್ಲಿ ಸ್ಟಾರ್ಟ್ ಆಗಬೇಕು ಅಂತ ಅವತ್ತೇ ಮನಸ್ಸು ಮಾಡಿದೆ. ನನ್ನ ಅಂದಿನ ದಿನಗಳಲ್ಲಿ ಒಂದು ಹತ್ತು ಖಾಲಿ ನಿವೇಶನವನ್ನು ಪುರಸಭಾ ಎಲ್ಲ ವಾರ್ಡ್ಗಳಲ್ಲಿ ಹಂಚಿಕೆ ಮಾಡಿದೆ. ಮತ್ತು ಮತ್ತೆ ಎಲ್ಲಿ ಇನ್ನೂ ಅಂಗನವಾಡಿ ಕೇಂದ್ರಗಳಾಗಬೇಕು ಅಂತ ತಾವೇನಾದರೂ ನಿಮ್ಮ ಅಂಗನವಾಡಿ ಕೇಂದ್ರದಿಂದ ಲಿಸ್ಟ್ ಕೊಟ್ಟರೆ ಅದನ್ನು ಸಹ ಪ್ರತಿಯೊಂದು ವಾರ್ಡ್ನಲ್ಲೂ ಅಂಗನವಾಡಿ ಕೇಂದ್ರ.
ಇದೇ ಕಾರ್ಯಕ್ರಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಿದ್ದರಾಮಣ್ಣರವರು, ಹಾಗೆಯೇ ಸಿ ಡಿ ಪಿ ಒ ಕವಿತಾರವರು, ಹಾಗೆಯೇ ಪುರಸಭೆಯ ಸದಸ್ಯರುಗಳು ಹಾಗೂ ಸ್ಥಳೀಯ ಸರ್ಕಲ್ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿ ಮುಂತಾದವರು ಭಾಗವಹಿಸಿದ್ದರು.
ಸರ್ಕಾರದಿಂದ ನಾನು ಇಪ್ಪತ್ತೈದು ಅಂಗನವಾಡಿ ಕೇಂದ್ರಗಳು ಬೇಕು ಅಂತೇಳಿ ಕೇಳಿದ್ವಿ. ಅದರಲ್ಲಿ ಇವತ್ತು ಹದಿನಾರು ಕೊಟ್ಟಿದ್ದಾರೆ.
ಅತಿ ಭಾಗದಲ್ಲಿ ಎಂಟು ಕ ಎಂಟು ಕಡೆಗೆ ಇವತ್ತು ಅಂಗನವಾಡಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು, ಕಟ್ಟಡ ಕಟ್ಟಬೇಕು ಅಂತ ಇವತ್ತು ನಮ್ಮ ಆನೇಕಲ್ ಪಟ್ಟಣದಲ್ಲಿ ಎಂಟು, ಅದರಲ್ಲಿ ಒಂದಕ್ಕೆ ಇವತ್ತು ಗುದ್ಲಿ ಪೂಜೆ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಮತ್ತು ಹದಿನಾರು ಕೂಡ ಗುದ್ಲಿ ಪೂಜೆ ಕಾರ್ಯಕ್ರಮ ಮಾಡಿ ಪ್ರಾರಂಭ ಮಾಡ್ತೇವೆ. ಅದು ಬಹು ಬಹು ಮುಖ್ಯ ಬಹು ಮುಖ್ಯ ಮತ್ತು ಅವಶ್ಯಕತೆಯೂ ಕೂಡ ಇರ್ತದೆ. ಯಾಕಂದರೆ ಸರ್ಕಾರದ ಹಣನೂ ಕೂಡ ಇವತ್ತು ಉಳಿಬೇಕಾಗ್ತದೆ. ಮತ್ತು ಇವತ್ತು ಬಾಡಿಗೆಗಳು ಸುಮ್ಮ ಸುಮ್ಮನೆ ವೇಸ್ಟ್ ಆಗಿದ್ದಾವೆ. ಅದಕ್ಕೋಸ್ಕರ ಕಟ್ಟಡ ಕಟ್ಟಡ ಇದ್ದರೆ, ಸ್ವಂತವಾದ ಕಟ್ಟಡ ಇದ್ದರೆ ಅದರಿಂದ ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲ ಆಗ್ತದೆ. ಅದಕ್ಕೋಸ್ಕರ ಸರ್ಕಾರದಲ್ಲಿ ಇವತ್ತು ನಾವು ಬೇಡಿಕೆಯನ್ನು ಕೊಟ್ಟಿದ್ದೀವಿ. ಈಗಾಗಲೇ ಹದಿನಾರು ಕೊಟ್ಟಿದ್ದಾರೆ. ಇನ್ನು ಇನ್ನು ಮಿಕ್ಕಿದ್ದು ಎಲ್ಲೆಲ್ಲಿ ಸರ್ಕಾರ ಕೂಡ ಮೆಡಿಕೆ ಮೆಡಿಸಿನ್ ಕಿಟ್ಟು ಮತ್ತು ಸ್ಮಾರ್ಟ್ ಫೋನ್ಗಳನ್ನು ಇವತ್ತು ನಮ್ಮ ಅಂಗನವಾಡಿ ಕಾರ್ಯಕರ್ತರು ಕೂಡ ಕೊಡ್ತಾರೆ. ಇಂಥ ಒಂದು ಉತ್ತಮವಾದಂಥ ಕಾರ್ಯಕ್ರಮಗಳು ಇವತ್ತು ಸರ್ಕಾರ ಮಾಡ್ತಾ ಇದೆ. ಇನ್ನೂ ಕೂಡ ಇನ್ನು ಅಂಗನವಾಡಿ ಕಾರ್ಯಕರ್ತರುಗಳಿಗೆ ಇವತ್ತು ವೇತನ ಕಮ್ಮಿ ಇದೆ ಅಂತೇಳಿ ಅವರ ಒಂದು ವಾದನ ಕೂಡ ಹೇಳಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ನಾವು ಕೂಡ ಸರ್ಕಾರದಲ್ಲಿ ಚರ್ಚೆಯನ್ನು ಮಾಡ್ತೇವೆ. ಸರ್ಕಾರದ ಗಮನ ಕೊಡುವಂಥ ಕೆಲಸವನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಸರ್ಕಾರ ಒಂದು ನಿರ್ಧಾರ ಮಾಡಿದ್ರೆ ಅವರು ಕೂಡ.
ಒಂದು ನಾನು ಅಧ್ಯಕ್ಷನಾಗಿದ್ದಾಗ ನನ್ನ ಅವಧಿಯಲ್ಲೇ ಇದೊಂದು ಕನಸಿತ್ತು ನನಗೆ. ಏಕೆಂದರೆ ಪ್ರತಿಯೊಂದು ಅಂಗನವಾಡಿ, ಪ್ರತಿಯೊಂದು ವಾರ್ಡಲ್ಲೂ ಪ್ರತಿಯೊಂದು ಸ್ವಂತ ಅಂಗನವಾಡಿ ಕಾರ್ಯಕ್ರಮ ಇರಬೇಕು, ಕಟ್ಟಡ ಇರಬೇಕು ಅಂತ ನನ್ನೊಂದು ಕನಸಿತ್ತು.
ಜನಪ್ರಿಯ.
ಆ ಕನಸನ್ನು ಸಾಕಾರ ಮಾಡುವಂಥ ಒಂದು ಹಂತದಲ್ಲಿ ಈಗಾಗಲೇ ಎಲ್ಲ ವಾರ್ಡ್ಗಳಲ್ಲೂ ಅಂಗನವಾಡಿ ಕಟ್ಟಡಗಳು ರೆಡಿ ಆಗ್ತಾ ಇದೆ. ಇನ್ನು ಸ್ವಲ್ಪ ದಿನದಲ್ಲಿ ಪ್ರತಿಯೊಂದು ವಾರ್ಡಲ್ಲೂ ಅಂಗನವಾಡಿ ಕಟ್ಟಡ ಇರ್ತೈತೆ ಅಂತ ಹೇಳಕ್ಕೆ ಸರ್, ತಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಅವಧಿಯಲ್ಲಿ ಬಿ ಜೆ ಪಿ ಸರ್ಕಾರ ಇತ್ತು, ನಮ್ಮ ಶಾಸಕರಿಗೆ ಅನುದಾನದ ಕೊರತೆ ಇತ್ತು. ಈಗ ನಮ್ಮ ಸರ್ಕಾರ ಇದೆ. ಈಗಾಗಲೇ ಕೆಲವಾರು ಹಲವಾರು ಯೋಜನೆಗಳನ್ನ ಕೈಗೆತ್ಕೊಂಡಿದ್ದಾರೆ ನಮ್ಮ ಶಾಸಕರು. ಮುಂದಿನ ದಿನಗಳಲ್ಲಿ ಅವೆಲ್ಲ ಕೆಲಸ ಕಾರ್ಯಕ್ರಮಗಳನ್ನ ಸಾಕಾರಗೊಳಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೇನೆ.
ಇದೇ ವ್ಯವಸ್ಥೆ ನಮ್ಮಲ್ಲಿ ಏನಂದ್ರೆ ಬಾಡಿಗೆ ಗ್ರಾಮೀಣ ಪ್ರದೇಶದಲ್ಲಿ ಕಡಿಮೆ ಇದೆ. ಪುರಸಭೆಯಲ್ಲಿ ಈಗ ನಮಗೆ ನಾಲ್ಕು ಸಾವಿರ ಯಾರು ಬರ್ತಾರೆ, ಯಾರು ಕೊಡ್ತಾರೆ, ಕೊಡೋದು ಕಷ್ಟ ಆಗುತ್ತೆ. ಸೊ ಅದರಿಂದ ಸ್ಥಳೀಯವಾಗಿ ಎಲ್ಲೆಲ್ಲ ಪಂಚಾಯತಿ ಮಟ್ಟದಲ್ಲಿ ಅಲ್ಲಿರ್ತಕ್ಕಂಥ ಇದ್ರಲ್ಲಿ ಪಂಚಾಯತಿಯಲ್ಲಿ ನಮಗೇನು ಸಮಸ್ಯೆ ಇಲ್ಲ, ಬಹುತೇಕ ಏಯ್ಟಿ ಏಯ್ಟ್ ಪರ್ಸೆಂಟ್ ಅಲ್ಲಿ ಕ್ಲಿಯರ್ ಇದೆ. ನಮಗೇನು ಪುರಸಭೆ ವ್ಯಾಪ್ತಿಯಲ್ಲಿ ಮತ್ತು ನಗರಸಭೆ ವ್ಯಾಪ್ತಿಯಲ್ಲಿ ಸ್ವಲ್ಪ ಅಂಗನವಾಡಿ ಕಟ್ಟಡಗಳ ಸಮಸ್ಯೆ ಇದೆ. ಸೊ ಅದನ್ನು ಕೂಡ ಈಗಾಗಲೇ ಪುರಸಭೆ ಅಧ್ಯಕ್ಷರ ಗಮನಕ್ಕೆ ತಂದು ಎಲ್ಲೆಲ್ಲಿ ತಾವೇ ಹೇಳಿದ್ರಲ್ಲ ಈ ಥರ ಚರಂಡಿ ಪಕ್ಕದಲ್ಲಿರೋಂಥವು ಮತ್ತು ಭಾಳ ಕೊಚ್ಚೆಗುಂಡುಗಳಿರ್ತಕ್ಕಂಥದ್ದು ಇರ್ಬೋದು, ಮತ್ತು ಮೂಲಭೂತ ಅದರಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮತ್ತು ಶೌಚಾಲಯದ ವ್ಯವಸ್ಥೆ ಮತ್ತು ನಮಗೆ ವಿದ್ಯುತ್ ಶಕ್ತಿ ಫ್ಯಾನ್ ಇರ್ತಕ್ಕಂಥ ವ್ಯವಸ್ಥೆ ಭಾಳ ಅಗತ್ಯ.
ಮೂಲಭೂತ
ಅಂಥ ಕಡೆ ಮೂಲಭೂತ
ಕಾರ್ಯಕ್ರಮವನ್ನ ಹಮ್ಮಿಕೊಳ್ಬೇಕು ಅಂತ ಮಾನ್ಯ ಶಾಸಕರಲ್ಲಿ ಕೇಳ್ಕೊಂಡಾಗ ಅವರು ಈ ದಿನದ ಒಂದು ದಿನಾಂಕವನ್ನ ನಿಗದಿಪಡಿಸ್ಬಿಟ್ಟು ನಮ್ಗೆ ಕೊಟ್ಟಿದ್ರು. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇನೆ. ಎಲ್ಲ ಆನೆ Karnataka ದಲ್ಲಿ ಎಲ್ಲಾ ತಾಲೂಕುಗಳಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ನಮ್ಮ ಆನೇಕಲ್ನಲ್ಲಿ ಇವತ್ತು ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡ್ಬಿಟ್ಟು ಮಾನ್ಯ ಶಾಸಕರು ಬಂದು ನಮ್ಮ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ಕೊಟ್ಟಿದ್ದಾರೆ ನಮ್ಗೆ. ಸ್ಮಾರ್ಟ್ ಫೋನ್ಗಳ ವಿತರಣೆ, ಅಂಗನವಾಡಿ ಕಾರ್ಯ ಕಾರ್ಯಕರ್ತೆಯರು ಎಲ್ಲಾ ಕೆಲಸಗಳನ್ನು ಫೋನ್ ಮುಖಾಂತರನೇ ಮಾಡ್ಬೇಕಾಗಿದೆ. ಇವಾಗ ಫಲಾನುಭವಿಗಳು ಎಷ್ಟು ಜನ ಇದ್ದಾರೆ, ಅಟೆಂಡೆನ್ಸ್ ಹಾಕುವಂಥದ್ದು, ಅವರಿಗೆ ಊಟ ಕೊಟ್ವಾ, ಎಷ್ಟು ಟೈಮಿಗೆ ಕೊಟ್ವಿ, ಎಷ್ಟು ಜನ ಗರ್ಭಿಣಿ ಬಾಣಂತಿಯರಿದ್ದಾರೆ, ಸೊ ಅವ್ರದ್ದೆಲ್ಲ ಹೆಸರುಗಳು, ನಂಬರ್ಗಳು ಪ್ರತಿಯೊಂದನ್ನು ನಾವು ಆ ಫೋನ್ ಮುಖಾಂತರನೇ ನಾವು ಒಂದು ಸರಿ ಇಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಫೀಡ್ ಮಾಡಿದ್ರೆ ಅದು ಸೆಂಟ್ರಲ್ ಗೌರ್ಮೆಂಟ್ ತನಕ ಯಾರೇ ಎಲ್ಲೇ ಕೂತ್ಕೊಂಡು ಕೂಡ ಆ ಮೆಸೇಜ್ ಅನ್ನ ಅವರು ನೋಡಬಹುದು. ಇಂಥ ಅಂಗನವಾಡಿ ಸೆಂಟರ್ ಅಲ್ಲಿ ಎಷ್ಟು ಮಕ್ಕಳಿದ್ದಾರೆ, ಎಷ್ಟು ಗರ್ಭಿಣಿ ಬಾಣಂತಿಯರಿದ್ದಾರೆ, ಈ ತರ ಪ್ರತಿಯೊಂದು ಮಾಹಿತಿಯನ್ನ ಅವರು ಪಡ್ಕೊಳ್ಬಹುದು. ಇದು ಆ, ಕೇಂದ್ರ ಸರ್ಕಾರದ ಒಂದು ಕಾರ್ಯಕ್ರಮ. ನಮ್ಮ ರಾಜ್ಯ ಸರ್ಕಾರದಿಂದನೂ ಕೂಡ ಇದಕ್ಕೆ ಭಾಗಶಃ ಅನುದಾನ ಇರತ್ತೆ. ಆ ಅಂದ್ರೆ ತುಂಬಾ ನೆಸೆಸಿಟಿ ಇರುವಂತದ್ದು. ಕಾರ್ಯ ಕಾರ್ಯಕರ್ತೆಯರಿಗೆ ಈಗಾಗಲೇ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಸ್ಮಾರ್ಟ್ ಫೋನ್ಗಳನ್ನ ಕೊಟ್ಟಿದ್ವಿ. ಆಲ್ಮೋಸ್ಟ್ ಅದೆಲ್ಲ ಹಳೇದಾಗ್ತಾ ಬಂದಿತ್ತು, ತುಂಬಾ ಬೇಡಿಕೆ ಇತ್ತು. ಎಲ್ಲ ನಮ್ಮ ಯೂನಿಯನ್ ಅವರು ಎಲ್ಲ ಸ್ಟ್ರೈಕ್ಗಳನ್ನ ಮಾಡಿ ಇವಾಗ ನಮ್ಮ ಸರ್ಕಾರ ಸರ್ಕಾರದ ಕಡೆಯಿಂದ ಈ ಒಂದು ಸ್ಮಾರ್ಟ್ ಫೋನ್ ವಿತರಣೆಯನ್ನ ಮಾಡಿದ್ದಾರೆ. ಅದನ್ನ ನಮ್ಮ ಕಾರ್ಯಕರ್ತೆಯರಿಗೆ ತಲುಪಿಸಿದೀವಿ ನಾವಿವತ್ತು. ಇವತ್ತಿಂದ ಅವ್ರು ಯಶಸ್ವಿಯಾಗಿ ಅಂಗನವಾಡಿಯ ದಿನನಿತ್ಯದ ಚಟುವಟಿಕೆಗಳನ್ನ ಮೊಬೈಲಲ್ಲಿ ಅಪ್ಡೇಟ್ ಮಾಡಬಹುದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದ್ರ ಜೊತೆಗೆ ಆ ಮೆಡಿಸಿನ್ ಕಿಟ್ ಅನ್ನು ಕೂಡ ನಾವು ಆ, ನೀಡಿದ್ದೇವೆ. ಮೆಡಿಸಿನ್ ಕಿಟ್ ಅಂತಂದ್ರೆ ಈಗ ಪ್ರಥಮ ಚಿಕಿತ್ಸೆಗೆ ಬೇಕಾಗುವಂತಹ ಸಿಂಪಲ್ ಮೆಡಿಸಿನ್, ಬೇಸಿಕ್ ಮೆಡಿಸಿನ್ ಏನಿದೆ ಅದು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.